Hi guys, welcome back to my YouTube channel. ಇವತ್ತು ಫೆಬ್ರವರಿ 2. ನಾನು ಫೆಬ್ರವರಿ 1ಗೆ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಆಗಿಲ್ಲ. ಸೊ ಇದು ಬಂದ್ಬಿಟ್ಟು ಒಂದು ಒಳ್ಳೆ ಆಪರ್ಚುನಿಟಿ, ಯಾರೆಲ್ಲ ಮನೆಯಿಂದಲೇ ಮಾಡುವಂಥ ಕೆಲಸ ನೋಡ್ತಾ ಇದ್ದೀರಾ ಅವರಿಗೆ. ಸೊ ಮನೆಯಿಂದಲೇ ಮಾಡುವಂಥದ್ದು ಪಾರ್ಟ್ ಟೈಮ್ ಫ್ರೀಲಾನ್ಸಿಂಗ್ ಕೆಲಸ, ಅದು ಕೂಡ ಕನ್ನಡ ಭಾಷೆಯಲ್ಲಿ, ಆಯ್ತಾ? ಸೊ ಯಾರಿಗ್ಯಾರು ಕನ್ನಡ ಚೆನ್ನಾಗಿ ಗೊತ್ತು ಅವರಿದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಕನ್ನಡ ಬಿಟ್ಟು ಬೇರೆ ಭಾಷೆ ತೆಲುಗು, ತಮಿಳ್, ಮಲಯಾಳಂ ಇದೆ, ಅವರು ಬೇಕಾದ್ರೆ ಅದಕ್ಕೆ ಅರ್ಜಿ ಸಲ್ಲಿಸ್ಬೋದು. ನಾನು ಇದರಲ್ಲಿ ಕನ್ನಡದ ಹೇಗೆ ಅಪ್ಲೈ ಮಾಡೋದೆಲ್ಲ ತಿಳಿಸ್ಕೊಡ್ತೇನೆ ನಿಮಗೆ, ಓಕೆನಾ? ಸೊ ಫ್ರೀಲಾನ್ಸಿಂಗ್ ಕೆಲಸ, ಪಾರ್ಟ್ ಟೈಮ್ ಕೆಲಸ, ನಿಮ್ಮ ಫ್ಲೆಕ್ಸಿಬಲ್ ಟೈಮಲ್ಲಿ ಮಾಡುವಂಥದ್ದು. ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ರಿಟೈರ್ಡ್ ಆಗಿರ್ಬೋದು, ಎಲ್ಲರೂ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಲೈಕ್ ನಿಮ್ಮ ಫ್ರೀ ಟೈಮಲ್ಲಿ ಲೈಕ್ 2 ಅವರ್ಸ್, 3 ಅವರ್ಸ್ ಎಷ್ಟು ಮಾಡ್ತೀರಾ ಅಷ್ಟು, ಆಯ್ತಾ? ಪ್ರಾಜೆಕ್ಟ್ ಮೇಲೆ ಹಣ ಸಿಗುತ್ತೆ. ನೀವು ತುಂಬ ಚೆನ್ನಾಗಿ ಮಾಡಿದ್ರೆ 40,000ರಿಂದ 50,000, ಅದಕ್ಕಿಂತ ಜಾಸ್ತಿ ಕೂಡ ಅರ್ನ್ ಮಾಡೋರು ಇದ್ದಾರೆ ಇಲ್ಲಿ, ಆಯ್ತಾ? ಸೊ ಒಂದು ಒಳ್ಳೆ ಆಪರ್ಚುನಿಟಿ. ಮತ್ತೆ ಲೈಕ್ ಕ್ವಾಲಿಫಿಕೇಶನ್, ಲೈಕ್ 10th ನೀವು ಪಾಸ್ ಆದ್ರೂ ಸಾಕಿದಕ್ಕೆ, ಆಯ್ತಾ? ಕನ್ನಡ ಚೆನ್ನಾಗಿ ಮಾತಾಡ್ಲಿಕ್ಕೆ, ಬರೀಲಿಕ್ಕೆ, ಓದ್ಲಿಕ್ಕೆ ಗೊತ್ತಿರಬೇಕು. ಇಂಗ್ಲಿಷ್ ಬರೀಲಿಕ್ಕೆ ಮತ್ತೆ ಓದ್ಲಿಕ್ಕೆ ಚೆನ್ನಾಗಿ ಗೊತ್ತಿದ್ರೆ ಸಾಕು. ಇಷ್ಟು ಗೊತ್ತಿದೆ ನಿಮ್ಗೆ, ನೀವು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಎಜುಕೇಶನ್ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ಓಕೆನಾ? ಈ ವಿಡಿಯೋದಲ್ಲಿ ಹೇಗೆ ಅರ್ಜಿ ಸಲ್ಲಿಸೋದು ಎಲ್ಲವನ್ನ ಡೀಟೇಲ್ ಆಗಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ನಿಮ್ಗೆ, ಆಯ್ತಾ? ಸೊ ದಯವಿಟ್ಟು ವಿಡಿಯೋನ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನೋಡಿ. ಸೊ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ, ಓಕೆ? ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋದಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಒಂದು ಬೆಲ್ ಐಕನ್ ಕಾಣ್ತಾ ಅದಕ್ಕೆ ಒತ್ತಿ. ಏನಕ್ಕಂತಂದ್ರೆ ನಾನು ಜಾಬ್ ರಿಲೇಟೆಡ್ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇದ್ರೆ ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಬರ್ತದೆ ಮತ್ತೆ ನೀವು ಬೇಗ ಅರ್ಜಿ ಸಲ್ಲಿಸಬಹುದು. ಓಕೆ, ಇವಾಗ ಸ್ಟಾರ್ಟ್ ಮಾಡಿ.
ಫ್ರೆಂಡ್ಸ್, ಇದರ ಲಿಂಕನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆಯಿತಾ? ಸೊ ಅದು ಒತ್ತಿದ ಕೂಡ ನಿಮ್ಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. ಇದು ಇವರದ್ದು ಅಫಿಷಿಯಲ್ ವೆಬ್ಸೈಟ್ ಸಿಗ್ಮಾ ಎ ಅಂತ, ಆಯಿತಾ? ಸೊ ಬೇಸಿಕಲಿ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ AI models, AI models ಅಂತ ಗೊತ್ತಲ್ವಾ ನಿಮಗೆ? ChatGPT, Gemini, ಆ ಥರ AI ಮಾಡೆಲ್ಸ್ಗೆ ಟ್ರೈನ್ ಮಾಡುವಂಥದ್ದು, ಆಯಿತಾ? ಬೇರೆ ಬೇರೆ ಭಾಷೆ ಅದಕ್ಕೆ ಕಲಿಸುವಂಥದ್ದು ಇಲ್ಲಿ ಮಾಡ್ತಾರೆ, ಆಯಿತಾ? ತುಂಬ ಭಾಷೆಯಲ್ಲಿ ಕೆಲಸ ಇದೆ ಇದು, ಓಕೆ? ಸೊ ಖಾಲಿ ಕನ್ನಡ ಅಂತ ಅಲ್ಲ, ನಿಮಗೆ ಕನ್ನಡ ಬರಲ್ಲ, ಬೇರೆ ಭಾಷೆ ಗೊತ್ತಿಲ್ಲ, ಅದರಲ್ಲಿ ಕೂಡ ಕೆಲಸ ಇಲ್ಲಿ ಇದೆ. ನಿಮಗೆ ಯಾವ ಭಾಷೆ ಸೂಟೇಬಲ್ ಅದಕ್ಕೆ ನೀವು ಅರ್ಜಿ ಸಲ್ಲಿಸ್ಬೋದು, ಓಕೆನಾ? ಸೊ ನೋಡಿ, 700ಕ್ಕಿಂತ ಜಾಸ್ತಿ ಭಾಷೆಯಲ್ಲಿ ಕೆಲಸ ಇದೆ. ಮತ್ತೆ ಆಲ್ರೆಡಿ 70,000ಕ್ಕಿಂತ ಜಾಸ್ತಿ ಜನ ಇಲ್ಲಿ ಕೆಲಸ ಮಾಡಿದಾರೆ ಅನೋಟೇಟರ್ಸ್, ಆಯ್ತಾ? ಟ್ರೈನಿಂಗ್ ಆಗಿ ಅವರು ಟ್ರೈನ್ ಅನೋಟೇಟರ್ಸ್ ಇವಾಗ, ಆಯ್ತಾ? So one of the best platform ಅಂತಾನೆ ಅನ್ಕೋಬಹುದು. ಲೈಕ್ ನೀವು ಫ್ರೀಲಾನ್ಸಿಂಗ್ ಅಲ್ಲಿ ಲೈಕ್ TRANSLATION, ಟ್ರಾನ್ಸ್ಕ್ರಿಪ್ಷನ್, ANNOTATION ಕೆಲಸ ಹುಡುಕ್ತಾ ಇದ್ರೆ, ಆಯ್ತಾ? Language based, okay? So ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಲಾಸ್ಟಿಗೆ ಬರಬೇಕು, ಓಕೆ? ಸೊ ಲಾಸ್ಟಿಗೆ ಬರ್ಬೇಕು. ಇಲ್ಲಿ ಕೆರಿಯರ್ಸ್ ಅಂತ ಕಾಣ್ತಾ ಇಲ್ಲ, ಇದಕ್ಕೆ ಒತ್ತಬೇಕು. ಇದಕ್ಕೆ ಒತ್ತಿದ ಕೂಡಲೇ ನಿಮಗೆ ಈ ತರ ಕಾಣಲಿಕ್ಕೆ ಸಿಗ್ತದೆ, ಆಯ್ತಾ? So help us build better, more human AI, okay? So ಏನೆಲ್ಲ ಇವರು ಬೆನಿಫಿಟ್ ಕೊಡ್ತಾರಂತ ನೋಡುವ. ಇಲ್ಲಿ ಕೆಲಸ ಮಾಡಿದ್ರೆ ಫ್ಲೆಕ್ಸಿಬಲ್ ವೆಕೇಶನ್, ಆಯ್ತಾ? ಸೊ ನಿಮಗೆ ವೆಕೇಶನ್ ಕೂಡ ಕೊಡ್ತಾರೆ ಇವರು. ಮತ್ತೆ ಹೆಲ್ತ್ ಕೇರ್, ಓಕೆನಾ? ಮನೆಯಲ್ಲಿ ಕೆಲಸ ಮಾಡುವಂಥದ್ದು ಆದ್ರೂ ಕೂಡ ಇವರು ನಿಮಗೆ ಹೆಲ್ತ್ ಇದು ಲೈಕ್ ಇನ್ಶೂರೆನ್ಸ್ ಎಲ್ಲ ಕೊಡ್ತಾರೆ, ಆಯಿತಾ. ಪೇರೆಂಟಲ್ ಲೀವು ಕೂಡ ಕೊಡ್ತಾರೆ. ಫ್ಯಾಮಿಲಿ ಅಕೊಮಡೇಷನ್ ಅಂತ ಹೇಳಿದ್ರೆ ವರ್ಕ್ ಫ್ರಮ್ ಆಫೀಸಿಗೆ ಇದು ಫ್ಯಾಮಿಲಿ ವೆಕೇಶನ್. ಮತ್ತು ಡ್ರಿಂಕ್ಸ್ ಇದು ಎಲ್ಲ ಇದು ಕೂಡ ಇದಕ್ಕೆ ವರ್ಕ್ ಫ್ರಮ್ ಆಫೀಸ್, ನೀವು ಮನೆಯಿಂದೇ ಮಾಡುವಂಥದ್ದಲ್ವ. ಸೊ ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾರೆ ಮತ್ತು ನಿಮ್ಮ ಫ್ಲೆಕ್ಸಿಬಲ್ ಟೈಮಲ್ಲಿ ಇಲ್ಲಿ ಕೆಲಸ ಮಾಡುವಂಥದ್ದು, ಇದು ನಿಮ್ಗೆ ಇಲ್ಲಿ ಬೆನಿಫಿಟ್ ಸಿಗ್ತದೆ, ಆಯಿತಾ. ಸೊ ಇಲ್ಲಿ ಏನಂತ ಹೇಳಿದ್ರೆ ಈ ಥರ ಕಾಣಲಿಕ್ಕೆ ಸಿಗ್ತದಲ್ಲ ನಿಮಗೆ, ಮೇಲೆ ಈ ಥರ ಕಾಣಲಿಕ್ಕೆ ಸಿಗ್ತದಲ್ವಾ. ಸೊ ಇಲ್ಲಿ ಉಂಟಲ್ಲ ಜಾಬ್ ಓಪನಿಂಗ್ಸ್ ಅಂತ ಕಾಣ್ತದೆ, ಇದಕ್ಕೆ ಒತ್ತಬೇಕು. ಇದಕ್ಕೆ ಒತ್ತಿದ ಕೂಡಲೇ ನೀವು ಇಲ್ಲಿಗೆ ಬರ್ತೀರಾ, ಆಯ್ತಾ. ಇಲ್ಲಿ ಆಲ್ ಜಾಬ್ಸ್ ಅಂತ ಕಾಣ್ತದೆ, ಇದಕ್ಕೆ ಒತ್ತಬೇಕು. ಇದಕ್ಕೆ ಒತ್ತಿದ ಕೂಡಲೇ ಈ ಥರ ಕಾಣಲಿಕ್ಕೆ ಸಿಗ್ತದೆ ನಿಮಗೆ, ಆಯ್ತಾ. ಸೊ ನೀವು ಇಲ್ಲಿ ಕನ್ನಡ ಅಂತ ಸರ್ಚ್ ಮಾಡಬೇಕು. ಓಕೆ, ಕನ್ನಡ ಅಂತ ಸರ್ಚ್ ಮಾಡಿದ ಕೂಡಲೇ ಈ ಥರ ಕಾಣಲಿಕ್ಕೆ ಸಿಗ್ತದೆ ನಿಮಗೆ. ಕನ್ನಡ ಬೇಡ, ನಿಮ್ಗೆ ಕನ್ನಡ ಬರಲ್ಲ, ಹಿಂದಿ ಅಂತ ಹೇಳಿದ್ರೆ ಇಲ್ಲಿ ನೀವು ಸರ್ಚ್ ಮಾಡಬೇಕು ಈ ಥರ, ಆಯ್ತಾ. ಸೊ ಆವಾಗ ಹಿಂದಿ ಏನೆಲ್ಲ ಕೆಲಸ ಇದೆ ಅದು ಸಿಗ್ತದೆ ಇಲ್ಲಿ ನಿಮಗೆ. ಡಿಫ್ರೆಂಟ್ ಡಿಫ್ರೆಂಟ್ ಭಾಷೆಯಲ್ಲಿ ಕೆಲಸ ಸಿಗ್ತದೆ, ಆಯ್ತಾ, ನಿಮ್ಮ ಸರ್ಚ್ ಮೇಲೆ. ಸೊ ನಾನು ಇವಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಕನ್ನಡ ಅಂತ ಮಾಡ್ತೀನಿ. ಓಕೆ, ಕನ್ನಡ ಲಿಂಗ್ವಿಸ್ಟಿಕ್ ಪ್ರಾಜೆಕ್ಟ್ಸ್, ಆಯ್ತಾ. ಸೊ ಈ ಥರ ಕಾಣಲಿಕ್ಕೆ ಸಿಗ್ತದೆ ನಿಮಗೆ. ಅನೋಟೇಷನ್ ಆಗಿರ್ಬೋದು, ಇಲ್ಲ TRANSLATION ಆಗಿರ್ಬೋದು, ನಿಮಗೆ ಇಲ್ಲಿ ಕೆಲಸ ಇರ್ತದೆ, ಆಯ್ತಾ. ಅನೋಟೇಷನ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಲ್ವಾ, ಲೈಕ್ ಒಂದು ಆಬ್ಜೆಕ್ಟ್ ಕೊಡ್ತಾರೆ, ಅದನ್ನು ಐಡೆಂಟಿಫೈ ಮಾಡಿ ಏನಂತ ಬರೆಯುವಂಥದ್ದು. ನಿಮ್ಗೆ ಕನ್ನಡ ಬರೀಲಿಕ್ಕೆ, ಓದಲಿಕ್ಕೆ, ಮಾತಾಡಲಿಕ್ಕೆ ಚೆನ್ನಾಗಿ ಬರಬೇಕು. ಇಂಗ್ಲೀಷ್ ಬೇಸಿಕ್ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಅಪ್ಲೈ ಮಾಡೋಕೆ ಹೋಗಬೇಡಿ. ಏನೋ ಇಂಗ್ಲೀಷ್ ಬರೋದೇ ಇಲ್ಲ, ಓದ್ಲಿಕ್ಕೂ ಬರೀಲಿಕ್ಕೂ ಬರಲ್ಲ ಅಂತ ಹೇಳಿದ್ರೆ ಅಪ್ಲೈ ಮಾಡೋಕೆ ಹೋಗಬೇಡಿ, ಆಯ್ತಾ. ಬೇಸಿಕ್ ಬೇಕೇ ಬೇಕು English. So Kannada linguistic project ಮನೆಯಿಂದಲೇ ಮಾಡುವಂಥದ್ದು ಕೆಲಸ ಇದು, ಆಯ್ತಾ. ಸೊ ಅವರೆಲ್ಲ ಹಾಕಿದ್ದಾರೆ ನೋಡಿ, ಏನೆಲ್ಲ ಕೆಲಸ ಅಂತ ಹಾಕಿದ್ದಾರೆ ನೋಡಿ. ಲೈಕ್ ಅನೋಟೇಷನ್ ಆಗಿರ್ಬೋದು, ನಾನು ಹೇಳಿದೆ ಎಲ್ಲ ಅನೋಟೇಷನ್, ಮತ್ತೆ ಕರೆಕ್ಷನ್, ಏನಾದರೂ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ತದೆ ಅದು ಕರೆಕ್ಟ್ ಮಾಡುವಂಥದ್ದು, ಮತ್ತೆ ಟ್ರಾನ್ಸ್ಕ್ರಿಪ್ಷನ್, ಆಯ್ತಾ. ಸೊ ಟ್ರಾನ್ಸ್ಕ್ರೈಬ್ ಮಾಡುವಂಥದ್ದು, ನೆಕ್ಸ್ಟ್ ಇವ್ಯಾಲ್ಯೂಯೇಷನ್, ಏನಾದರೂ ರಾಂಗ್ ಇದೆ ಕರೆಕ್ಟ್ ಮಾಡುವಂಥದ್ದು, conversational interaction, voice recording. AI ನಿಮಗೆ ವಾಯ್ಸ್ ರೆಕಾರ್ಡಿಂಗ್ ಪ್ರಾಜೆಕ್ಟ್ ಎಲ್ಲ ಗೊತ್ತಿರ್ತದಲ್ವಾ, ನಾನೇ ಒಂದು ಪ್ರಾಜೆಕ್ಟ್ ಮುಂಚೆ ತಂದಿದ್ದೆ, ವಾಯ್ಸ್ ರೆಕಾರ್ಡ್ ಮಾಡಿ ಕೊಡುವಂಥದ್ದು ಆ ಥರದ್ದು. ಮತ್ತು content creation, localisation, validation of audio, video, images, sentence and a word. ಏನಾದರೂ ರಾಂಗ್ ಇದ್ದರೆ, ಲೈಕ್ ಆಡಿಯೋದಲ್ಲಿ ಏನಾದರೂ ರಾಂಗ್ ಇದ್ದರೆ ಅದು ಕರೆಕ್ಟ್ ಮಾಡುವಂಥದ್ದು, ವಿಡಿಯೋದಲ್ಲಿ ರಾಂಗ್ ಇದ್ದರೆ ಕರೆಕ್ಟ್ ಮಾಡುವಂಥದ್ದು, ಇಮೇಜಸಲ್ಲಿ ರಾಂಗ್ ಇದ್ದರೆ ಕರೆಕ್ಟ್ ಮಾಡುವಂಥದ್ದು. ಅದಕ್ಕೆ ಕನ್ನಡ ಬರಲ್ಲ, ಬೇಸಿಕಲಿ ಹೇಗೆ ಕನ್ನಡ ಬರಲ್ಲ, ನಾವು ಟೀಚ್ ಮಾಡಬೇಕಲ್ಲ, ಅದು ಮಾಡುವಂಥದ್ದು ನಾವು, ಆಯಿತಾ. ಸೊ ಎಲ್ಲ ಟಾಸ್ಕ್ ಮನೆಯಲ್ಲೇ ಮಾಡುವಂಥದ್ದು, 24 ಗಂಟೆ ನೀವು ಮನೆಯಿಂದ ಎನಿ ಟೈಮಲ್ಲಿ ಕೂತ್ಕೊಂಡು ಮಾಡ್ಬೋದು ಇದು, ಆಯಿತಾ. This opportunity is offered for freelancer under the commercial contract, ಆಯಿತಾ. ಸೊ ಇದು ಫ್ರೀಲ್ಯಾನ್ಸರನ್ನು ಹುಡುಕ್ತಾ ಇದ್ದಾರೆ ಅವರು. ಇದು ಲೈಕ್ ಇದು ಕೆಲಸ ಅಲ್ಲ, ಲೈಕ್ 9 to 9 ಈ ಥರ ಕೆಲಸ ಅಲ್ಲ, ಇದು ಲೈಕ್ ಫ್ರೀಲ್ಯಾನ್ಸಿಂಗ್ ಕೆಲಸ. ಯಾರೆಲ್ಲ ನೋಡ್ತಾ ಇದ್ರ ಲೈಕ್ ಸ್ಟೂಡೆಂಟ್ಸ್, ಹೌಸ್ ವೈಫ್, ನಿಮ್ಗೆ ಇದು ಒಳ್ಳೇದಂತ ಅನ್ಕೋಬೋದು, ಓಕೆನಾ. We are looking the candidate with the following question qualification: fluent in Kannada. Kannada ಚೆನ್ನಾಗಿ ಬರಬೇಕು ನಿಮಗೆ, ಮಾತಾಡಲಿಕ್ಕೆ, ಓದಲಿಕ್ಕೆ, ಬರೀಲಿಕ್ಕೆ. ಅದಿಲ್ಲ ಅಂತ ಹೇಳಿದ್ರೆ ಅಪ್ಲೈ ಮಾಡೋಕ್ಕಾಗಲ್ಲ, ಆಯಿತಾ. ನೋಡಿ, able to listen and write correctly without spelling mistake. ಏನಂತ ಹೇಳಿದ್ರೆ ನೀವು ಕೇಳಬೇಕು, ಈಗ ಆಡಿಯೋ ಕೇಳ್ತೀರಾ ಮತ್ತೆ ಅದನ್ನು ಬರೆಯುವಂಥದ್ದು ವಿದೌಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರದೆ ಬರೆಯುವಂಥದ್ದು, ಆಯಿತಾ? ಕರೆಕ್ಟಾಗಿ ಕನ್ನಡ ಬರೀಲಿಕ್ಕೆ ಗೊತ್ತಿರಬೇಕು ಮತ್ತು ಕನ್ನಡ ಅರ್ಥ ಮಾಡ್ಲಿಕ್ಕೆ ಆಗಬೇಕು, ಅವರಿದ್ದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಫ್ಲೂಯೆಂಟ್ ಇನ್ ಇಂಗ್ಲೀಷ್ ಅದು ಹೇಳ್ತಾ ಇದ್ದಾರೆ. Able to listen and write correctly without spelling mistake, English ಕೂಡ ಬರೀಲಿಕ್ಕೆ ಗೊತ್ತಿರಬೇಕು ಕರೆಕ್ಟಾಗಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ, ಅವರಿದ್ದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ ಬೇಕೇ ಬೇಕು, ಆಯಿತಾ? ಇಷ್ಟಿದ್ರೆ ಸಾಕು, ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯಿತಾ? ಪ್ರಿಫರ್ಡ್ ಬಟ್ not mandatory, ಮುಂಚೆ ಎಕ್ಸ್ಪೀರಿಯನ್ಸ್ ಇದ್ದರೆ ಅರ್ಜಿ ಸಲ್ಲಿಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೂಡ ಅರ್ಜಿ ಸಲ್ಲಿಸ್ಬೋದು. Not mandatory ಅಂತ ಹಾಕಿದ್ದಾರೆ ನೋಡಿ, ಅರ್ಜಿ ಸಲ್ಲಿಸ್ಬೋದು. ಟೆಕ್ನಿಕಲ್ ರಿಕ್ವೈರ್ಮೆಂಟ್ ಏನೆಲ್ಲ ಬೇಕಂತ ಹೇಳಿದ್ರೆ ಮಿನಿಮಮ್ 4 GB RAM, ಆಯಿತಾ? ನಿಮ್ಮ ಲ್ಯಾಪ್ಟಾಪಲ್ಲಿ 4 GB RAM minimum ಇರಬೇಕು, ಮೈಕ್ರೋಫೋನ್ ಮತ್ತು ವೆಬ್ ಕ್ಯಾಮ್ ಇರಬೇಕು, ಆಯಿತಾ? ಸೊ ಲ್ಯಾಪ್ಟಾಪಲ್ಲಿ ಆಲ್ಮೋಸ್ಟ್ ಎಲ್ಲರದ್ದು ಇರ್ತದೆ ಇದು. Windows 10 or higher version ಅಷ್ಟೇ ಇದು ಸಪೋರ್ಟ್ ಮಾಡುವಂಥದ್ದು. ನೀವೇನು ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ ಇದು ಮಾಡ್ತಾ ಇದ್ರೆ ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ 13, ಆಯಿತಾ? ಸೊ ಅದು ಇರಬೇಕು ನಿಮ್ಮ ಹತ್ರ. Next all OS update installed and supported by the vendor, ಆಯಿತಾ? ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಅಪ್ಡೇಟ್ಸ್ ಇನ್ಸ್ಟಾಲ್ ಆಗಿರಬೇಕು ನಿಮ್ಮ ಇದರಲ್ಲಿ. Next connectivity and accessories like stable internet connection, internet connection ಚೆನ್ನಾಗಿರಬೇಕು ನಿಮಗೆ ಕೆಲಸ ಮಾಡಲಿಕ್ಕೆ, ಹೆಡ್ಫೋನ್ ಇರಬೇಕು, ಮತ್ತು secure internet location, protected by strong password, ಆಯಿತಾ? ಸೊ ನಿಮ್ಮ ಜಸ್ಟ್ ಇಂಟರ್ನೆಟ್ ಇದ್ರೆ ಸಾಕು ಗೈಸ್, ಅವರು ನಾನ್ ಸೆಲ್ಲ ಹಾಕ್ತಾರೆ. ಸೊ ಜಸ್ಟ್ ಒಂದು ಚೆನ್ನಾಗಿದೆ ಇಂಟರ್ನೆಟ್ ಇತ್ತು, ನಿಮ್ಮ ಹತ್ರ ಹೆಡ್ಫೋನ್ ಬೇಕಾದರೆ ಕಮ್ಮಿದು ಬೇಕಾದರೆ ನಿಮಗೆ ಬೇಕಂತಂದ್ರೆ ನಾನು ಲಿಸ್ಟ್ ಔಟ್ ಕೂಡ ಮಾಡ್ತೀನಿ, ನನ್ನ ವೀಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಕಮ್ಮಿ ರೇಟಿದ್ದು ಹೆಡ್ಫೋನು ಒಳ್ಳೆ ಕ್ವಾಲಿಟಿದು ನಾನು ಹಾಕಿರ್ತೀನಿ. ಸೊ ನೀವು ಅಲ್ಲಿಂದ ಹೋಗಿ ಕೂಡ ಪರ್ಚೇಸ್ ಮಾಡಬಹುದು, ಫ್ಲಿಪ್ಕಾರ್ಟ್ ಹಾಕ್ತೀನಿ ನಾನು, ಓಕೆನಾ? ಸೊ ನಾನು ಇವಾಗ ಯೂಸ್ ಮಾಡುವಂಥದ್ದು ಹಾಕ್ತೀನಿ. For audio collection project only, mobile phone with Android OS. ಇವಾಗ ನಿಮಗೆ ಆಡಿಯೋ ಕಲೆಕ್ಷನ್ ಪ್ರಾಜೆಕ್ಟ್ ಸಿಕ್ತಂತ ಅನ್ಕೊಳ್ಳಿ, ನೀವೀಗ ಅಪ್ಲೈ ಮಾಡ್ತೀರಾ, ನಿಮ್ಗೆ ಆಡಿಯೋ ಕಲೆಕ್ಷನ್ ಪ್ರಾಜೆಕ್ಟ್ ಸಿಕ್ಕಿದ್ರೆ ನಿಮಗೆ ಖಾಲಿ ಆಂಡ್ರಾಯ್ಡ್ ಇದ್ರೆ ಸಾಕು, ಆಯ್ತಾ? ಆಂಡ್ರಾಯ್ಡ್ ಬೇಕು, ಐಫೋನ್ ಆಗಲ್ಲ, ಆಂಡ್ರಾಯ್ಡ್ ಬೇಕು, ಆಪರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ಬೇಕು ಅವರಿಗೆ, ಆಯ್ತಾ? Tablets and iOS device are not supported ನೋಡಿ. ಸೊ ನಿಮಗೆ ಬೇರೆ ಎಲ್ಲ ಲೈಕ್ ಅನೋಟೇಷನ್ ಕೆಲಸ, ಟ್ರಾನ್ಸ್ಲೇಷನ್, ಟ್ರಾನ್ಸ್ಕ್ರಿಪ್ಷನ್ ಸಿಕ್ಕಿದ್ರೆ ನಿಮಗೆ ಲ್ಯಾಪ್ಟಾಪ್ ಕಂಪಲ್ಸರಿ, ಆಯ್ತಾ? ಖಾಲಿ ಆಡಿಯೋ ಕಲೆಕ್ಷನ್ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ನಿಮಗೆ ಜಸ್ಟ್ ಮೊಬೈಲ್ ಇದ್ರೆ ಸಾಕು, ಆಂಡ್ರಾಯ್ಡ್ ಮೊಬೈಲ್ ಇದ್ರೆ ಸಾಕು, ನೀವು ಅದನ್ನ ಕೆಲಸವನ್ನ ಮಾಡ್ಬೋದು, ಓಕೆ? ಟ್ಯಾಬ್ಲೆಟ್ ಮತ್ತೆ iOS ಆಗಲ್ಲ, okay? So if you are interested, click apply for this job and follow the instruction, ಆಯ್ತಾ? ಅಪ್ಲೈ ಮಾಡಿ ಫಾಲೋ ಮಾಡ್ಬೇಕು instruction. After submitting your application, you will receive an email with the required test to assess your qualification. These test are mandatory to move forward in the process, ಆಯ್ತಾ? ಸೊ ಏನಂತ ಹೇಳಿದ್ರೆ ನೀವು ಅಪ್ಲೈ ಮಾಡಿದ ಕೂಡಲೇ ಜಾಬಿಗೆ ಅಪ್ಲೈ ಆಗುತ್ತೆ, ಮತ್ತೆ ಒಂದು ಅಸೆಸ್ಮೆಂಟ್ ಟೆಸ್ಟ್ ಕೊಡ್ತಾರೆ, ಅದನ್ನು ನೀವು ಕ್ಲಿಯರ್ ಮಾಡಬೇಕು, ಆಯ್ತಾ? ಅದು ಮ್ಯಾಂಡೇಟರಿ, ಆಯ್ತಾ? ಸೊ ಇದು ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅಪ್ಲಿಕೇಶನ್ ಟೆಸ್ಟ್ ಇನ್ಬಾಕ್ಸ್ಗೆ ಬರ್ತದೆ, ನಿಮ್ದು ಮೇಲ್ ಇನ್ಬಾಕ್ಸ್ಗೆ ಬರ್ತದೆ, ಇಲ್ಲ ಸ್ಪ್ಯಾಮ್ ಫೋಲ್ಡರ್ಗೆ ಬರೋ ಚಾನ್ಸ್ ಇದೆ ಗೈಸ್. ಸ್ಪ್ಯಾಮ್ ಕೂಡ ಚೆಕ್ ಮಾಡಿ, ಮತ್ತೆ ಬಂದಿಲ್ಲ ಅಂತ ಹೇಳ್ಬೇಡಿ, ಸ್ಪ್ಯಾಮ್ ಫೋಲ್ಡರಲ್ಲಿ ಇರ್ಬೋದು, ಆಯ್ತಾ? So Sigma AI does not hire through third parties. ಇದು ಅವ್ರದ್ದು ಅಫಿಷಿಯಲ್ ಸೈಟ್, ಇಲ್ಲಿ ಬಂದು ನೀವು ಅಪ್ಲೈ ಮಾಡಬೇಕು. ಯಾರೋ ಏಜೆನ್ಸಿ ಏಜೆಂಟ್ ಅಂತೆ ಆ ಥರ ಎಲ್ಲ ನಂಬಿ ಮೋಸ ಹೋಗ್ಬೇಡಿ, ಯಾವ ಥರದ ಹಣ ಇವರು ಕೇಳಲ್ಲ ನಿಮ್ಮ ಹತ್ರ, ಆಯ್ತಾ? ಇದು ಜೆನ್ಯೂನ್, ಅವರದೇ ಸೈಟಲ್ಲಿ ಹೋಗಿ ನೀವು ಅಪ್ಲೈ ಮಾಡುವಂಥದ್ದು, ಆಯ್ತಾ? ಸೊ ಇದು ಫುಲ್ಲಿ ರಿಮೋಟ್, ಮನೆಯಲ್ಲೇ ಮಾಡುವಂಥ ಕೆಲಸ, ಟೆಂಪ್ರವರಿ ಕೆಲಸ.
ಒಂದು ಪ್ರಾಜೆಕ್ಟ್ ಬೇಸ್ಡ್, ನಿಮಗೆ ಪ್ರಾಜೆಕ್ಟ್ ಬಂದ ಕೂಡಲೇ ನಿಮಗೆ ಇಲ್ಲಿ ಕೆಲಸ ಸಿಗುವಂಥದ್ದು, ಆಯ್ತಾ? ಅನೋಟೇಷನ್ ಮತ್ತು TRANSLATION WORK ಇರುತ್ತೆ. ತುಂಬ ಜನಕ್ಕೆ TRANSLATION ಕೇಳ್ತಾ ಇದ್ರಿ. ಸೊ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಇಲ್ಲಿ ಅಪ್ಲೈ ಟು this job ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ, ಆಯ್ತಾ? Do you have an Android phone you could use for the recording? Yes ಅಂತ ಕೊಡಿ. Do you have native level? Yes. English, what is your level of proficiency in English ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಈ ಥರ ಬರೀರಿ, like fluent professional working proficiency ಅಂತ ಬರೀರಿ. What is your nationality? Indian. ಇದಕ್ಕೆ ಇಂಡಿಯಾ, ಆಯಿತಾ? ಸೊ ಬೇರೆ ದೇಶದವರಿಗೆ ಆಗಲ್ಲ ಇದು ಕೆಲಸ, ಇದು ಇಂಡಿಯಾದವರನ್ನೇ ಸಜೆಷನ್ ಸರ್ಚ್ ಮಾಡ್ತಾ ಇರೋದು. ಬೇರೆ ದೇಶದವರಿಗೆ ಬೇರೆ ಕೆಲಸ ಇರ್ತದೆ, ಆಯಿತಾ? ಸೊ ನಿಮ್ಮದು location India. Next personal information, ನಿಮ್ದು ಇಲ್ಲಿ ಫುಲ್ ನೇಮ್ ಹಾಕಿ, ಅದಾದಮೇಲೆ ನಿಮ್ಮದು ಇಮೇಲ್ ಅಡ್ರೆಸ್ ಹಾಕಿ, ನಿಮ್ಮದು ಕರೆಕ್ಟ್ ಫೋನ್ ನಂಬರ್ ಚೇಂಜ್ ಮಾಡಬೇಕು. ಸೊ ನಮ್ಮದು ಇಂಡಿಯಾ ಅಲ್ವಾ, ಸೊ ಇಂಡಿಯಾ ಅಂತ ಹುಡುಕಬೇಕು, ಆವಾಗ ನಮಗೆ ಸಿಗ್ತದೆ. ಇಲ್ಲಿ ನಿಮ್ಮ ನಂಬರ್ ಹಾಕಿ, ನಿಮ್ದು ಇಲ್ಲಿ ರೆಸ್ಯೂಮೆ ಅಪ್ಲೋಡ್ ಮಾಡಿ, ಆಯಿತಾ? ರೆಸ್ಯೂಮೆ PDF ಫಾರ್ಮೆಟಲ್ಲಿ ಇರಲಿ, ಇಲ್ಲ ಅಂತ ಹೇಳಿದ್ರೆ ಡಾಕ್ಯುಮೆಂಟ್ ಫಾರ್ಮೆಟಲ್ಲಿ, ಇಲ್ಲ ಅಂತ ಹೇಳಿದ್ರೆ ಅಪ್ಲೋಡ್ ಆಗಲ್ಲ, ಆಯಿತಾ? ಕವರ್ ಲೆಟರ್ ಇದ್ದರೆ ಸ್ಪೆಸಿಫೈ ಮಾಡಿ, ಮತ್ತು ಎರಡನ್ನ ಇದು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ. ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. Thanks for applying, we have received your application and we will be reviewing it shortly, ಆಯಿತಾ? ಸೊ ಅಪ್ಲೈಡ್ ಅಂತ ಬರ್ತದೆ. ಸೊ ಡ್ಯಾಶ್ ಬೋರ್ಡ್ ಬೇಕಾದರೆ ಎಕ್ಸ್ಪ್ಲೋರ್ ಮಾಡ್ಕೋಬೋದು ನೀವು. ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ನಿಮ್ಮ ಮೇಲ್ ID check ಮಾಡಿ, ಆಯಿತಾ? ನೀವು ಏನು ಮೇಲ್ ID ಕೊಟ್ಟಿರ್ತೀರ ನೋಡಿ, ಅದು ಚೆಕ್ ಮಾಡಿ. ಅಲ್ಲಿ ನಿಮಗೆ ಒಂದು ಮೇಲ್ ಬಂದಿರ್ತದೆ, ಆಯಿತಾ? ಹಲೋ, ಪಕ್ಕನೆ ಬಂದಿಲ್ಲ ಅಂತ ಹೇಳಿದ್ರೆ ಮೇಲ್ IDಗೆ ನಿಮ್ಮದು ಸ್ಪ್ಯಾಮ್ ಫೋಲ್ಡರ್ ಚೆಕ್ ಮಾಡಿ, ಆಯಿತಾ? ಸ್ಪ್ಯಾಮ್ ಫೋಲ್ಡರಲ್ಲಿ ಕೂಡ ಬರೋ ಚಾನ್ಸಸ್ ಇದೆ, ಇಲ್ಲ ಅಂತಂದರೆ ಡೈರೆಕ್ಟ್ ಇನ್ಬಾಕ್ಸ್ ಬರೋ ಚಾನ್ಸಸ್ ಇದೆ. ಎರಡರಲ್ಲಿ ಒಂದರಲ್ಲಿ ಬರ್ತದೆ, ಆಯಿತಾ? So Kannada linguistic project Sigma AI, we have received your application, ಆಯಿತಾ? Hello, thank you for application, we appreciate your interest in joining Sigma. We are company specialised in a linguistic consultancy for the development of AI with the office in Spain, United States and the United Kingdom. We are currently looking for the remote candidate for our online linguistic project, ಆಯ್ತಾ? ಸೊ ರಿಕ್ವೈರ್ಮೆಂಟ್ ಆಲ್ರೆಡಿ ಅವ್ರು ಹೇಳಿದ್ರಲ್ಲ, ಅದೆಲ್ಲ ರಿಕ್ವೈರ್ಮೆಂಟ್ ಎಲ್ಲ ಹಾಕಿದ್ದಾರೆ. ಕನ್ನಡ ಟ್ರಾನ್ಸ್ಕ್ರಿಪ್ಷನ್ ಟೆಸ್ಟ್, ಆಯ್ತಾ? ಇಂಗ್ಲೀಷ್ ಟ್ರಾನ್ಸ್ಕ್ರಿಪ್ಷನ್ ಟೆಸ್ಟ್ ಇರುತ್ತೆ, ಮತ್ತೆ ರೀಸನಿಂಗ್ ಟೆಸ್ಟ್ ಇರ್ತದೆ. ಇದು ಮೂರು ನೀವು ಅಟೆಂಡ್ ಆಗಬೇಕು, ಆಯ್ತಾ? Validation of your profile from our HR team, please send us email with the following information. Important note, if your documents are in a language other than Spanish, French, English, please translate the document in English, ಆಯ್ತಾ? ಸೊ ನೀವೇನು ಮಾಡ್ಬೇಕಂತಿದ್ರೆ ಮೂರು ಟೆಸ್ಟ್ ತಗೋಬೇಕು, ಆಯ್ತಾ? ಟೆಸ್ಟ್ ತಗೊಂಡ್ಮೇಲೆ ನಿಮಗೆ HR ಇಂದ ಕಾಂಟ್ಯಾಕ್ಟ್ ಬರ್ತದೆ, ಆಯ್ತಾ?
ಸೊ ಮತ್ತೇನು ಮಾಡ್ಬೇಕಂತ ಹೇಳಿದ್ರೆ ಇದನ್ನೆಲ್ಲ ನೀವು ಕೊಡಬೇಕಾಗ್ತದೆ, ಆಯಿತಾ? ಲೈಕ್ ಎಲ್ಲ ಡೀಟೇಲ್ಸ್ ನಿಮ್ದು ಇಲ್ಲಿ ಕೊಡಬೇಕಾಗ್ತದೆ ಅವರಿಗೆ, ಆಯಿತಾ? ಅದಾದಮೇಲೆ ಆನ್ಲೈನ್ ಸೆಮಿನಾರ್ ಇರ್ತದೆ ನಿಮಗೆ. Okay, once you start sending required document and completing the test, we will invite you to an online meeting to explain more details about the session. ಇದು ಮೂರು ಆದಮೇಲೆ ನೀವು ಇದನ್ನು ಕೊಡಬೇಕೆಲ್ಲ ಡೀಟೇಲ್ಸನ್ನು ಕೊಡಬೇಕು. ಆದಮೇಲೆ ಒಂದು ಆನ್ಲೈನ್ ಸೆಮಿನಾರ್ ಇರ್ತದೆ, ಅದು ಅಟೆಂಡ್ ಆದಮೇಲೆ ನಿಮ್ಗೆ ಇಲ್ಲಿ ಕೆಲಸ ಸಿಗುವಂಥದ್ದು. ಇದು ಮೂರು ಟೆಸ್ಟ್ ನೀವು ಪಾಸ್ ಆಗಬೇಕು, ಆಯಿತಾ? ಸೊ ಟೆಸ್ಟ್ ಹೇಗಿರ್ತದೆ ಅಂತ ನೋಡುವ. ಸೊ ಕನ್ನಡ ಕೇಳಬೇಕು ನೀವು. ಇದು ಕೇಳಿ ಏನು ಮಾಡ್ಬೇಕಂತ ಹೇಳಿದ್ರೆ ಟ್ರಾನ್ಸ್ಕ್ರೈಬ್ ಮಾಡ್ಬೇಕು ಅದನ್ನು, ಆಯಿತಾ? ಟ್ರಾನ್ಸ್ಕ್ರೈಬ್ ಮಾಡ್ಬೇಕು. ಇವಾಗ ಅದು ರಾಮಾಯಣ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ, ಆಯಿತಾ? ಅದನ್ನು ನೀವೇನು ಮಾಡ್ಬೇಕಂತ ಹೇಳಿದ್ರೆ ಟ್ರಾನ್ಸ್ಕ್ರೈಬ್ ಮಾಡಬೇಕು, ಕನ್ನಡದಲ್ಲಿ ಬರಿಬೇಕು ಅದನ್ನು, ಆಯಿತಾ? This is not translation, just transcribe correctly what you hear. ಏನೆಲ್ಲ ಕೇಳಿದೆ ನೋಡಿ, ಇವಾಗ ರಾಮಾಯಣ ಬಗ್ಗೆ ಹೇಳ್ತಾ ಇದ್ದಾರಲ್ಲ, ಈ ಥರ ಈ ಥರ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನು ನೀವು ಬರೆಯುವಂಥದ್ದು ಕನ್ನಡದಲ್ಲಿ, ಆಯಿತಾ? ಬರೆದು ಯಾವುದ್ರಲ್ಲಿ ಬರಬೇಕು, the transcription must be in Word, MS ವರ್ಡಲ್ಲಿ ನೀವು ಬರೆಯುವಂಥದ್ದು, ಆಯಿತಾ? ವರ್ಡ್ ಡಾಕ್ಯುಮೆಂಟಲ್ಲಿ ಬರೆದು ಅವರಿಗೆ ಇಮೇಲ್ ಮಾಡುವಂಥದ್ದು, ಆಯಿತಾ? ಸೊ ಇದನ್ನು ಕೇಳು, ನಾನು ಈಗ ಕೇಳ್ದಲ್ಲ, ಈ ಥರ ನೀವು ಕೇಳುವಂಥದ್ದು, ಕೇಳಿ ಬರೆಯುವಂಥದ್ದು, ಆಯಿತಾ? ಬರೆದು ಅವರಿಗೆ ಇಮೇಲ್ ಮಾಡುವಂಥದ್ದು. So English transcription test, so ಇದು ಕೂಡ ಇಂಗ್ಲೀಷಲ್ಲಿ ಇರ್ತದೆ. ಆವಾಗ ನಾವು ಹೇಗೆ ಕನ್ನಡದಲ್ಲಿ ಕೇಳಿದ್ವಿ ನೋಡಿ, ಈ ಥರ ಇಂಗ್ಲೀಷಲ್ಲಿ ಇರ್ತದೆ ಪಾಡ್ಕಾಸ್ಟ್ ನೋಡಿ, ಈ ಥರ ಇರ್ತದೆ, ಆಯಿತಾ? ಸೊ ಇಂಗ್ಲೀಷ್ ಟೆಸ್ಟ್, ಈ ಇಂಗ್ಲೀಷ್ ರೆಕಾರ್ಡ್ ಈ ಥರ ಇರ್ತದೆ. ಸೊ ಸೇಮ್ ಅದನ್ನು ನೀವೇನು ಕೇಳ್ತೀರಾ ಅದನ್ನು ಇಂಗ್ಲೀಷಲ್ಲಿ ಬರೀಬೇಕು, ಆಯಿತಾ? ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಇಂಗ್ಲೀಷಲ್ಲಿ ವರ್ಡ್ ಡಾಕ್ಯುಮೆಂಟಲ್ಲಿ ಬರೆದು, MS word ಗೊತ್ತಲ್ವಾ, ಅದರಲ್ಲಿ ಬರೆದು ಇವರಿಗೆ ಇಮೇಲ್ ಮಾಡುವಂಥದ್ದು, ಆಯಿತಾ? ಇಂಗ್ಲೀಷ್ ಟ್ರಾನ್ಸ್ಕ್ರಿಪ್ಷನ್ ಟೆಸ್ಟ್ ಮತ್ತು ಕನ್ನಡ ಟ್ರಾನ್ಸ್ಕ್ರಿಪ್ಷನ್ ಟೆಸ್ಟ್. ಅದಾದಮೇಲೆ ನಿಮಗೆ ಒಂದು ಲಾಜಿಕಲ್ ರೀಸನಿಂಗ್ ಟೆಸ್ಟ್ ಇರ್ತದೆ, ಆಯಿತಾ? ಸೊ ಈ ಥರ ಇರ್ತದೆ. ಸೊ ಸ್ಟಾರ್ಟ್ ನಾವು ಮಾಡಿ ತಗೊಳ್ಳುವಂಥದ್ದು ಲಾಜಿಕಲ್ ರೀಸನಿಂಗ್, ಆಯಿತಾ? Click to start. So ನಿಮ್ದು ಇಲ್ಲಿ ಫುಲ್ ನೇಮ್ ಹಾಕಬೇಕು, ಮತ್ತು ನಿಮ್ದು ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಬೇಕು, ಮತ್ತು ನೆಕ್ಸ್ಟ್ ಹೊಡೀರಿ. First question 1 3 5 7 9 9 11 13 15 17, ಇದಕ್ಕೆ ಆನ್ಸರ್ ಬಂದುಬಿಟ್ಟು 19, ಗೊತ್ತಾಯ್ತಾ ನಿಮಗೆ? ನೆಕ್ಸ್ಟ್ 1 4 7, ಇದಕ್ಕೆ ಬಂದುಬಿಟ್ಟು ಆನ್ಸರು 25. ಓಕೆ, 1 6 11 13. ನಾನು ಆಲ್ರೆಡಿ ಆನ್ಸರು ಫೈಂಡ್ ಔಟ್ ಮಾಡಿದ್ದೇನೆ ಫ್ರೆಂಡ್ಸ್, ಅದನ್ನು ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೀನಿ, ನೀವು ಇದು ರೆಫರ್ ಮಾಡ್ಕೋಬೋದು. ಅದಾದಮೇಲೆ ಇದಕ್ಕೆ ಬಂದು ಆನ್ಸರು 40. ನೋಡಿ ಇಲ್ಲಿ 5 10 15 20 ಈ ಥರ ಜಾಸ್ತಿ ಹಾಕೊಂಡು 40 ಆನ್ಸರು, ಆಯಿತಾ? ಸೊ ಮತ್ತು ಇದಕ್ಕೆ ಆನ್ಸರ್ ಬಂದುಬಿಟ್ಟು 5, ಆಯಿತಾ? ಇದಕ್ಕೆ ಬಂದುಬಿಟ್ಟು ಆನ್ಸರು 31.
ಆಯಿತಾ? ಇಲ್ಲಿ ನೋಡಿ, 31, 30, 29, 28. ಸೊ 31 ಆಗ್ತದೆ. So already answer find out ಮಾಡಿದ್ದೀನಿ ಕೆಲವೊಂದಕ್ಕೆ. ಸೊ ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 102. ಓಕೆ, ಸೊ 10th ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 57. ನೆಕ್ಸ್ಟ್ ಇದಕ್ಕೆ ಬಂದ್ಬಿಟ್ಟು answer the value must be number 4096 ಆಯಿತಾ? ನೆಕ್ಸ್ಟ್ 12th ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 36. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 125. ನೆಕ್ಸ್ಟ್ 1 2 4 8 16 32. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 64. ಇದು ಈಸಿ ಇರ್ತದೆ, ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಬೇಕಾದರೆ. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 34. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 127. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 193. ಓಕೆ, 18 ಇದಕ್ಕೆ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು 54 ಆಯಿತಾ? ಸೊ ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 55. ನಾನು ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿಟ್ಟಿದ್ದೇನೆ, ಅದನ್ನು ನಾನು ನಿಮ್ಗೆ ಕೊಡ್ತಾ ಇರೋದು. ಒಂದೆರಡು ರಾಂಗ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 12. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 33. ಇದಕ್ಕೆ ಬಂದ್ಬಿಟ್ಟು ಆನ್ಸರು 604. ನಂಗೆ ಗೊತ್ತಿಲ್ಲ ಎಷ್ಟು ಕರೆಕ್ಟ್ ಇದೆ ಅಂತ. I hope at least ಒಂದು ಎರಡು ರಾಂಗ್ ಇರ್ಬೋದು, ಅದು ಬಿಟ್ಟೆಲ್ಲ ಕರೆಕ್ಟ್ ಇದೆ ನನ್ನ ಪ್ರಕಾರ. ಅಬ್ಸ್ಟ್ರಾಕ್ಟ್ ರೀಸನಿಂಗ್ ಟೆಸ್ಟ್ ಆಯಿತಾ? ಸೊ ಇದಿವಾಗ ಮಾಡಬೇಕು ನಾವು. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 0 ಆಯಿತಾ? ಸೊ ಇದಕ್ಕೆ ಬಂದ್ಬಿಟ್ಟು ಆನ್ಸರ್ 4. ಈಸಿ ನೋಡಿ, ಹಾರ್ಟ್ ಪ್ಲಸ್ ಹಾರ್ಟ್ ಅಂತ ಹೇಳಿದ್ರೆ 8 ಅಂತ ಹೇಳಿದ್ರೆ ಒಂದು ಹಾರ್ಟಿದ ವ್ಯಾಲ್ಯೂ ಎಷ್ಟು ಅಂತ, ಇದು 4 ಆಯಿತಾ? ಸೊ ಈ ಥರ ನಿಮಗೆ ಬೇರೆ ಬಂದರೆ ಒಂದು ಲಾಜಿಕ್ ಇರ್ತದೆ ಫ್ರೆಂಡ್ಸ್, ಈಸಿ ಇರ್ತದೆ, ಏನು ಟಫ್ ಇರಲ್ಲ ಆಯಿತಾ? ಸೊ 25ಗೆ ಆನ್ಸರ್ ಬಂದುಬಿಟ್ಟು 7. ಇದ್ರದ್ದು ವ್ಯಾಲ್ಯೂ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಇದ್ರದ್ದು ಬಂದುಬಿಟ್ಟು ಇದು ಆನ್ಸರ್ 4.5. ಓಕೆ, ಅದಾದಮೇಲೆ ಇದ್ರದ್ದು ಬಂದ್ಬಿಟ್ಟು ಆನ್ಸರ್ 6.
ಇದ್ರದ್ದು ಬಂದ್ಬಿಟ್ಟು ಆನ್ಸರು 5.5. 29ಗೆ ಬಂದ್ಬಿಟ್ಟು ಆನ್ಸರ್ 13.5. ಇದಕ್ಕೆ 30ಗೆ ಬಂದ್ಬಿಟ್ಟು ಆನ್ಸರು 4.5. ನೆಕ್ಸ್ಟ್ 31ಕ್ಕೆ ಆನ್ಸರ್ ಬಂದ್ಬಿಟ್ಟು 0, ಆಯಿತಾ? 32ಗೆ ಬಂದ್ಬಿಟ್ಟು ಆನ್ಸರ್ 3.14.
ಸೊ ಗೈಸ್, ನಾನು ನಿಮ್ಗೆ ಆದಷ್ಟು ಹೆಲ್ಪ್ ಮಾಡಿದೆ. ಅಸೆಸ್ಮೆಂಟ್ ಟೆಸ್ಟ್ ಹೇಗಿರುತ್ತೆ ಅಂತ ಕೂಡ ತೋರಿಸ್ಕೊಟ್ಟೆ, ಆಯ್ತಾ? ಫಸ್ಟ್ ಸೆಕೆಂಡ್ ವಾಯ್ಸ್ ಇರ್ತದೆ, ಅದನ್ನ ನೀವು ಬರೆಯುವಂಥದ್ದು, ಏನು ಕೇಳಿದ್ರೆ ಅದನ್ನ ನೀವು ಬರೆಯುವಂಥದ್ದು. ಥರ್ಡ್ ಒನ್ ನಾನು ನಿಮಗೆಲ್ಲ ತೋರಿಸ್ದೆ, ಆನ್ಸರ್ ಕೂಡ ತೋರಿಸ್ದೆ ಮಾಡಿ. ಸೊ ಅದನ್ನೇ ಟಿಕ್ ಹಾಕೊಂಡು ಹೋದ್ರೆ ಆಯ್ತು, ಆಯ್ತಾ? ಸೊ ಈಸಿ ಇರ್ತದೆ, ಅಷ್ಟೇನು ಕಷ್ಟ ಇರಲ್ಲ. ಓಕೆ, ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡಿದ್ದೀನಿ. ಅದು ಎರಡು ಟೆಸ್ಟ್ ಪಾಸ್ ಆಗೋದು ನಿಮ್ಮದು ಮೇಲೆ ಡಿಪೆಂಡ್. ಓಕೆ, ನೀವೇನಾದರೂ ಪಾಸ್ ಆದರೆ ನೆಕ್ಸ್ಟ್ ನಿಮ್ಗೆ ಎಲ್ಲ ಫರ್ದರ್ ಸ್ಟೆಪ್ಸ್ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು. ಅದಾದ್ಮೇಲೆ ನೀವು ಪಾಸ್ ಆದರೆ ನಿಮ್ಮನ್ನು HR further contact ಮಾಡ್ತಾರೆ. ಲೈಕ್ ಗ್ರೂಪ್ ಅದೇನೋ ಗ್ರೂಪ್ ಡಿಸ್ಕಷನ್ ಏನೋ ಇದೆಯಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅದಾದ್ಮೇಲೆ ನಿಮ್ಗೆ ಇಲ್ಲಿ ಕೆಲಸ ಸಿಗುವಂಥದ್ದು. ಓಕೆ, ಒಂದು ಒಳ್ಳೆ ಆಪರ್ಚುನಿಟಿ ಯಾರೆಲ್ಲ ಮನೆಯಲ್ಲಿ ಮಾಡುವಂಥ ಫ್ರೀಲ್ಯಾನ್ಸಿಂಗ್ ಕೆಲಸ ನೋಡ್ತಾ ಇದ್ರೆ ಅವರಿಗೆ. ಓಕೆ, I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಯಾರೆಲ್ಲ ಮನೆಯಲ್ಲಿ ಮಾಡುವಂಥ ಕೆಲಸ ಹುಡುಕ್ತಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಕೂಡ ಮಾಡಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ತನಕ ಬೈ ಬೈ.